ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಆನ್ಲೈನಲ್ಲಿ EC ಹೇಗೆ ಅಪ್ಲೈ ಮಾಡೋದು ಅಂತ. ಜೊತೆಗೆ ಈಗ EC ಎಲ್ರಿಗೂ ಅವಶ್ಯಕತೆ ಇದೆ, ಯಾಕಂದರೆ ಖಾತಾ ಮಾಡೋಕ್ಕೆ EC ಕೇಳ್ತಿದ್ದಾರೆ. ಅದಕ್ಕೋಸ್ಕರ ಆನ್ಲೈನಲ್ಲಿ EC apply ಮಾಡೋಕ್ಕೆ ನಿಮಗೆ ಹಬ್ಬಬ್ಬ ಅಂದರೂ ಒಂದು 250 ರೂಪಾಯಿ ಆಗುತ್ತೆ. ಅದು ಎಷ್ಟು 20 ವರ್ಷಕ್ಕಂದರೆ 250 ರೂಪಾಯಿ ಆಗುತ್ತೆ. ನೀವು ಬರೀ 5 ವರ್ಷಕ್ಕೆ ತೊಗೋತಾ ಇದ್ದೀರ ಅಂದರೆ ಒಂದು 80 ರೂಪಾಯಿ 90 ರೂಪಾಯಲ್ಲಿ ಮುಗ್ದೋಗುತ್ತೆ ಕೆಲಸ. ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ಪು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನೀವು ಗೂಗಲ್ಗೆ ಹೋಗ್ಬಿಟ್ಟು ಈ ಕಾವೇರಿ ವೆಬ್ಸೈಟ್ ಅಂತ ಸರ್ಚ್ ಮಾಡಿ, Kaveri 2.0 ಅಂತ. ಇದರಲ್ಲಿ ಸಿಗೋ ಫಸ್ಟ್ ವೆಬ್ಸೈಟ್ ಇಲ್ಲಿ ಕಾಣಿಸುತ್ತೆ ನೋಡಿ, kaveri.karnataka.government.in. So ಇಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಮದು ಅಕೌಂಟ್ ಇಲ್ಲ ಅಂದರೆ ಫಸ್ಟು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ first name, last name, gender, mobile number ಹಾಕಿದ್ರೆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, ಅದನ್ನು ವ್ಯಾಲಿಡೇಟ್ ಮಾಡಿ. ಅದೇ ರೀತಿ ಇಮೇಲ್ ಹಾಕಿ, ಇಮೇಲ್ ಅಡ್ರೆಸ್ಸು ಕೂಡ ಒಂದು OTP ಹೋಗುತ್ತೆ, ಇಮೇಲ್ ಕೂಡ ವೆರಿಫೈ ಮಾಡಿ. ಅದಾದ ನಂತರ ಒಂದು ಸೆಕ್ಯೂರಿಟಿ ಕ್ವಶನ್ ಸೆಲೆಕ್ಟ್ ಮಾಡಿಬಿಟ್ಟು ಆನ್ಸರ್ ಕೊಟ್ಟು, ಅದಾದಮೇಲೆ ಕ್ಯಾಪ್ಚಾ ಏನಿದೆ ಅದನ್ನು ಎಂಟರ್ ಮಾಡಿಬಿಟ್ಟು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಕೌಂಟು ರಿಜಿಸ್ಟರ್ ಆಗುತ್ತೆ. ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ಗೆ ಹಾಗೂ ಇಮೇಲ್ ಅಡ್ರೆಸ್ಗೆ ನಿಮ್ಮದು ಯೂಸರ್ ID ಮತ್ತು ಪಾಸ್ವರ್ಡ್ ಬರುತ್ತೆ. ಆ ಯೂಸರ್ ID ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿಬಿಟ್ಟು ಲಾಗಿನ್ ಆಗ್ಬೋದು. ಲಾಗಿನ್ ಆಗಬೇಕಾದ್ರೆ ಒಂದು OTP ಬರುತ್ತೆ, OTP through login ಆದರೆ ಮುಗೀತು. ಇದಾದಮೇಲೆ ಇಲ್ಲಿ ನೋಡ್ಬೋದು ನೀವು, ನಾನು ಇಲ್ಲಿವರೆಗೂ ಅಪ್ಲೈ ಮಾಡಿರೋ ECಗಳೆಲ್ಲ. ಫೈನಲ್ EC ಯಾವ ಥರ ತೋರಿಸುತ್ತಂದರೆ ಇಲ್ಲಿದೆ ನೋಡಿ, ಡೌನ್ಲೋಡ್ ಸೈನ್ EC ಅಂತ ಕ್ಲಿಕ್ ಮಾಡಿದ್ರೆ ಈ ಥರ EC ಬರುತ್ತೆ ನಿಮಗೆ. ಇದಕ್ಕೆಲ್ಲ SROಗಳು ಡಿಜಿಟಲ್ ಸೈನ್ ಮಾಡಿರ್ತಾರೆ. ಇಲ್ಲಿ ನೋಡಿ, ಡಿಜಿಟಲ್ ಸೈನ್ ಮಾಡಿಬಿಟ್ಟು ನಮಗೆ EC ಸಿಕ್ಕಿದೆ. ಕೆಲವೊಂದು ಕೇಸಸಲ್ಲಿ ಈಗ ಆಲ್ರೆಡಿ ಅಪ್ಲೈ ಮಾಡಿದರೆ ಈ ಥರ ತೋರಿಸುತ್ತೆ, allotted to FDA or SD ಅಂತ. ಇದು ಯಾವ ರೀತಿ ಅಂದರೆ FDAಗಳಿಗೆ ನಿಮ್ಮ ಫೈಲ್ ಹೋಗಿದೆ, ಅವರು ವೆರಿಫೈ ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ ಕಳಿಸ್ತಾರಂತ. ಸೊ ಇಲ್ಲಿ ಅಪ್ಲೈ ಮಾಡೋದು ಹೇಗಂದರೆ, ಇಲ್ಲಿ ಸ್ಟಾರ್ಟ್ ಅಂತ ಆಪ್ಷನ್ ಇತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ನ್ಯೂ EC ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮದು ಯಾವ ಜಿಲ್ಲೆ ಬರುತ್ತೆ ಮತ್ತು ಯಾವ ತಾಲೂಕು ಮತ್ತು ಯಾವ ಹೋಬಳಿ ಮತ್ತು ಯಾವ ಗ್ರಾಮ ಅಂತ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ನಿಮಗೆ ಎರಡು ಆಪ್ಷನ್ ಸಿಗುತ್ತೆ, ಅಗ್ರಿಕಲ್ಚರ್ ಲ್ಯಾಂಡ ಇಲ್ಲ ನಾನ್ ಅಗ್ರಿಕಲ್ಚರ್ ಅಂತ. ನೀವು ಸೈಟ್ಗೋಸ್ಕರ ಹುಡುಕ್ತಿದ್ರೆ ನಾನ್ ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ಸೈಟ್ ನಂಬರು ಜೊತೆಗೆ ಬೇರೆ ಏನಾದ್ರು ಆಪ್ಷನ್ಸ್ ಇದ್ದರೆ, ಇವಾಗ ಒಂದಿಷ್ಟು ಜನಕ್ಕೆ ಖಾತಾ ನಂಬರ್ ಇರುತ್ತೆ, ಪ್ರಾಪರ್ಟಿ ನಂಬರ್ ಇರುತ್ತೆ, ಇವೆಲ್ಲ ಹಾಕ್ಬಿಟ್ಟು ಹುಡುಕ್ಬೋದು. ಇಲ್ಲಿ ಬರೀ ನಾನು ಈಗ ಸೈಟ್ ನಂಬರ್ ಮುಖಾಂತರ ಹುಡುಕ್ತಾ ಇದ್ದೀನಿ. ನಿಮ್ಮದು ಚೆಕ್ ಬಂದಿಲ್ಲಿ ಯಾವುದಾದ್ರು ಈಸ್ಟಿಗೆ ಯಾವ್ದು ಬರುತ್ತೆ, ವೆಸ್ಟಿಗೆ ಏನು ಬರುತ್ತೆ ಅದೆಲ್ಲ ಫಿಲ್ ಮಾಡಿ. ಅದಾದಮೇಲೆ ಟೋಟಲ್ ಸ್ಕ್ವೇರ್ ಫೀಟ್ ಪ್ರಾಪರ್ಟಿದು ಈಸ್ಟಿಂದ ವೆಸ್ಟಿಗೆ ಎಷ್ಟು ಬರುತ್ತೆ, ನಾರ್ತಿಂದ ಸೌತಿಗೆ ಎಷ್ಟು ಬರುತ್ತೆ, ಇದೆಲ್ಲ ಡೀಟೇಲ್ಸ್ ಹಾಕಿದ ನಂತರ ನಿಮಗೆ ಯಾವ ಟೈಮಿಂದ ಯಾವ ಟೈಮಿಗೆ EC ಬೇಕು ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಏನೂ ರಿಸಲ್ಟ್ಸ್ ತೋರಿಸಿಲ್ಲ ಅಂದರೆ ಮೇಲೆ ಕರೆಕ್ಟಾಗಿ ಏನೇನು ಡೀಟೇಲ್ಸ್ ಇದೆ ಅದೆಲ್ಲ ಹಾಕಿ. ಇಲ್ಲಿ ನೋಡಿ, ಬರೀ 178 ಪ್ರಾಪರ್ಟಿ ನಂಬರ್, ಸೈಟ್ ನಂಬರ್ ಅಂತ ಹಾಕಿ ಸರ್ಚ್ ಮಾಡಿದ್ರೆ ನನಗೆ ತುಂಬ ರಿಸಲ್ಟ್ಸ್ ಬಂತು. ಇದರಲ್ಲಿ ನಿಮ್ಮದೇ ಆದಂಥ ಕರೆಕ್ಟಾಗಿ ನೋಡ್ಕೊಳ್ಳಿ. ನೀವು ಎಲ್ಲ ಪ್ರಾಪರ್ಟಿ ಡೀಟೇಲ್ಸ್ ಕರೆಕ್ಟಾಗಿ ಹಾಕಿದರೆ ಒಂದೇ ಒಂದು ಮಾಹಿತಿ ತೋರಿಸುತ್ತೆ. ಇಲ್ಲ ನಿಮಗೆ ಎಲ್ಲ ಪ್ರಾಪರ್ಟಿ ಡೀಟೇಲ್ಸ್ ಹಾಕಿದ ಮೇಲೂ ತುಂಬ ಡೀಟೇಲ್ಸ್ ತೋರಿಸ್ತಿದ್ರೆ ಹೆಸರಿನ ಮುಖಾಂತರ ಕೂಡ ಹುಡುಕ್ಬೋದು ನಾವು. ಅಲ್ಲಿ ನೋಡಿ, ಸರ್ಚ್ ಬೈ ಪಾರ್ಟಿ ನೇಮ್ ಅಂತಿದೆ. ಫಸ್ಟ್ ನೇಮ್ ಹಾಕ್ಬಿಟ್ಟು ಸರ್ಚ್ ಕೊಟ್ಟರೆ ನಾನು ಈಗ ಬರೀ ಒಬ್ರದ್ದು ಮಾತ್ರ ಮಾಹಿತಿ ತೋರಿಸುತ್ತೆ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ಒಬ್ರದ್ದು ಮಾತ್ರ ಇತ್ತು. ಈ ಥರ ನಿಮ್ದು ಕರೆಕ್ಟ್ ರಿಸಲ್ಟ್ ಸಿಕ್ಕಿದ್ರೆ ಇವೆರಡು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಮೇಲೆ ಒತ್ತಿ. ಇದಾದಮೇಲೂ ನಿಮಗೇನಾದರೂ ಸುಕನ್ಯಾ ಅನ್ನೋರೇ ತುಂಬ ಜನ ಇದ್ದರೆ, ಇವಾಗ ನಿಮ್ಮ ಹೆಸರಲ್ಲೇ 4-5 ಜನ ಇದ್ದರೆ ಆ ಜಾಗದಲ್ಲಿ 4-5 ಜನದ ಹೆಸ್ರದ್ದು ಕೂಡ ತೋರಿಸುತ್ತೆ. ಈ ಟೈಮಲ್ಲಿ ಏನು ಮಾಡಬೇಕಂದ್ರೆ ಬೇರೆ ಬೇರೆ ಪ್ರಾಪರ್ಟಿ IDs ನಿಮ್ಮದು ಏನೇನು ಡೀಟೇಲ್ಸ್ ಇದೆ ಅಲ್ಲ, ಅಲ್ಲಿ ಹೋಗ್ಬಿಟ್ಟು ಆ್ಯಡ್ ಮೋರ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮದು ಖಾತಾ ನಂಬರ್ ಇದ್ದರೆ ಖಾತಾ ನಂಬರು, ಜೊತೆಗೆ ಅಸೆಸ್ಮೆಂಟ್ ನಂಬರ್ ಇದ್ದರೆ, PID ನಂಬರ್ಗಳಿದ್ದರೆ, ಜೊತೆಗೆ ಪ್ರಾಪರ್ಟಿ ನಂಬರ್ ಇದ್ದರೆ ಇವೆಲ್ಲ ಹಾಕ್ಬಿಟ್ಟು ಹುಡುಕ್ಬೋದು. ಇಷ್ಟೆಲ್ಲ ಆದಮೇಲೇನೂ ನಿಮಗೆ ತುಂಬ ರಿಸಲ್ಟ್ಸ್ ತೋರಿಸ್ತಿದ್ರೆ ಅಲ್ಲಿ ನಿಮಗೆ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತ ಕಾಣಿಸ್ತಿದೆ ಅಲ್ಲ, ಆ ಪ್ರಾಪರ್ಟಿ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಸೈಟ್ ರಿಲೇಟೆಡು ಏನೇನು ಡೀಟೇಲ್ಸ್ ಇದೆಯಲ್ಲ ಅದನ್ನು ಹೋಗ್ಬಿಟ್ಟು ಅಲ್ಲಿ ಹಾಕ್ಬೋದು. ಈಗ ತೋರಿಸ್ತೀನಿ ನೋಡಿ ಅದನ್ನು ಹೇಗೆ ಹಾಕೋದು ಅಂತ. ಇಲ್ಲಿ ನೋಡಿ, ಇವ್ರ ಹೆಸರನ್ನು ಕಾಪಿ ಮಾಡಿಬಿಟ್ಟು ನಾನು ಇಲ್ಲಿ ಪ್ರಾಪರ್ಟಿ ಡಿಸ್ಕ್ರಿಪ್ಷನಲ್ಲಿ ಹಾಕಿದೆ. ಇದ್ರ ಜೊತೆಗೆ ನಿಮ್ಮದು ಸೇಲ್ ಡೀಡ್ ಮೇಲಿರೋ ನಂಬರು, ಸೇಲ್ ಡೀಡ್ ನಂಬರ್ ಹಾಕಿದೆ. ಇದಾದಮೇಲೆ ನೆಕ್ಸ್ಟು ಯಾವುದು ಗಿಫ್ಟ್ ಡೀಡಾ, ಸೇಲ್ ಡೀಡಾ, ಇಲ್ಲ ರೆಕ್ಟಿಫಿಕೇಷನ್ ಡೀಡಾ, ಈ ಮಾಹಿತಿ ಕೂಡ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಿಮ್ಮ ಪ್ರಾಪರ್ಟಿ ಯಾವಾಗ ರಿಜಿಸ್ಟರ್ ಆಗಿದೆ ಆ ಡೇಟ್ ಕೂಡ ಇಲ್ಲಿ ಮೆನ್ಷನ್ ಮಾಡ್ತೀನಿ ನಾನು. ಮೆನ್ಷನ್ ಮಾಡಿದ್ರೆ ಅಲ್ಲಿ ಆಫೀಸಲ್ಲಿ ಯಾರು ನಿಮ್ಮ EC full ಮಾಡ್ತಾರಲ್ಲ ಅವ್ರಿಗೆ ಈ ಪ್ರಾಪರ್ಟಿನ ಮಾತ್ರ EC ಬೇಕು ಅಂತ ಡಿಸೈಡ್ ಮಾಡಿ ಆ ಪ್ರಾಪರ್ಟಿಗೆ ಮಾತ್ರ EC ಕೊಡ್ತಾರೆ. ಇದನ್ನು ಆಲ್ರೆಡಿ ನಾನು ಒಂದೆರಡು ECಗಳಿಗೆ ಟ್ರೈ ಮಾಡಿದ್ದೀನಿ, ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದಮೇಲೆ ನೀವು ಪ್ರೊಸೀಡ್ ಮಾಡಿ. ಇಲ್ಲಿ ನೋಡ್ಬೋದು ನೀವು ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು EC apply ಮಾಡೋಕ್ಕೆ 10 ರೂಪಾಯಿ, ಫಸ್ಟ್ ಇಯರ್ಗೆ ಮಾತ್ರ 30 ರೂಪಾಯಿ, ಅದಾದಮೇಲೆ ಪ್ರತಿ ವರ್ಷಕ್ಕೂ 10-10 ರೂಪಾಯಿ ಕನ್ಸಿಡರ್ ಮಾಡ್ತಾರೆ. ಈಗ ನಿಮಗೆ 4 ವರ್ಷದ ಬೇಕಂದರೆ ಫಸ್ಟ್ ಇಯರ್ಗೆ 40 ರೂಪಾಯಿ, ಅದಾದಮೇಲೆ ಮಿಕ್ಕಿದ 3 ವರ್ಷಕ್ಕೆ 30 ರೂಪಾಯಿ, 70 ರೂಪಾಯಿಗೆ 4 ವರ್ಷದ್ದು EC ಸಿಕ್ಬಿಡುತ್ತೆ. ಪ್ರೊಸೀಡ್ ಮಾಡೋಕ್ಕೂ ಮುಂಚೆ ಒಂದು ಸತಿ ಚೆಕ್ ಮಾಡಿ ಪ್ರಾಪರ್ಟಿ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆನಾ ಏನು ಕತೆ ಅಂದ್ಬಿಟ್ಟು. ಸೈಟ್ ನಂಬರ್ ಆಗಲಿ, ಖಾತಾ ನಂಬರು ಅಥವಾ ನಿಮ್ಮ ಹೆಸರು ಎಲ್ಲ ಆದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಬೋದು ಪೇಮೆಂಟ್ ಸೆಲೆಕ್ಟ್ ಮಾಡೋಕ್ಕೆ. ಇಲ್ಲಿ ನೀವು ನೆಟ್ ಬ್ಯಾಂಕಿಂಗ್ ಸೆಲೆಕ್ಟ್ ಮಾಡಿಬಿಟ್ಟು ಯಾವ್ದಾದ್ರು ಒಂದು ಬ್ಯಾಂಕು ಸೆಲೆಕ್ಟ್ ಮಾಡಿ. ಅದಾದಮೇಲೆ ನಿಮ್ಮದು ಕ್ಯಾಪ್ಚಾ ಏನಿದೆ ಕ್ಯಾಪ್ಚಾ ಎಂಟರ್ ಮಾಡು.
ಸಲ್ಲಿಸಿ ಅಪ್ಲಿಕೇಶನ್ನ. ಇಲ್ಲಿ ನೋಡ್ಬೋದು, ನಿಮಗೆ ಹಲವು ಆಪ್ಷನ್ ಸಿಗುತ್ತೆ: debit card, credit card, UPI payment. ಇಲ್ಲಿ ನೀವು QR code ಕೂಡ ಯೂಸ್ ಮಾಡಿಬಿಟ್ಟು ಪೇಮೆಂಟ್ ಮಾಡ್ಬೋದು. ಈ QR code ಫೋನಿಂದ ಸ್ಕ್ಯಾನ್ ಮಾಡಿಬಿಟ್ಟು ಪೇಮೆಂಟ್ ಆಗ್ತಿದ್ದಂಗೆ ಅಲ್ಲಿ ಪೇಜ್ ರೀಡೈರೆಕ್ಟ್ ಆಗುತ್ತೆ. ಎಲ್ಲಿಗೆ? ಹೋಮ್ ಪೇಜ್ಗೆ ಹೋಗುತ್ತೆ. ಅಲ್ಲಿ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೋದು. ಬಟ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕೆ ಮುಂಚೆ ನೀವು ಒಂದು ಸತಿ ಆಧಾರ್ verification ಮಾಡಬೇಕಾಗತ್ತೆ. ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ ಹೇಗೆ ತೋರಿಸುತ್ತದು ಅಂತ. ಆ ಪೇಜ್ ರೀಲೋಡ್ ಮಾಡ್ತಾಯಿದ್ದೀನಿ, ವೇಟ್ ಮಾಡಿ. ಇಲ್ಲಿ ನಿಮಗೆ ಹೋಮ್ ಪೇಜಲ್ಲಿ EC application ನಂದು ಇವಾಗ ಸಬ್ಮಿಟ್ ಮಾಡಿರೋ ಅಪ್ಲಿಕೇಶನ್ ಬಂದ್ಬಿಟ್ಟು ಮೇಕ್ ಪೇಮೆಂಟ್ ಅಂತಿದೆ. ಇವಾಗ ಪೇಮೆಂಟ್ ಆಲ್ರೆಡಿ ಆಗಿದರೆ ನಿಮಗೆ ಇ ಸೈನ್ ಅಂತ ಆಪ್ಷನ್ ತೋರಿಸುತ್ತೆ. ಇಲ್ಲಿ ಕಾಣಿಸ್ತಿದೆ ನೋಡಿ ಇ ಸೈನ್ ಅಂತ. ಇಲ್ಲಿ ಇ ಸೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗತ್ತೆ. ಇಲ್ಲಿ ಸೆಂಡ್ ಫಾರ್ ಇ ಸೈನ್ ಅಂತಿದೆ ನೋಡಿ. ಕ್ಲಿಕ್ ಮಾಡಿದ ನಂತರ ಈ ಪೇಜು ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಯಾರ್ದು ಅಪ್ಲಿಕೆಂಟಿಂದು ಹಾಕಿ, ಯಾರು ಪ್ರಾಪರ್ಟಿದಿದೆಲ್ಲ ಅವ್ರದ್ದು ಹಾಕಿ. ಇಲ್ಲ ನಿಮ್ಮದು ಕೂಡ ಯಾರ್ದಾದ್ರೂ ಹಾಕ್ಬೋದು. ಬಟ್ ನಾನು ಹೇಳೋದು ಯಾರ್ದು ಪ್ರಾಪರ್ಟಿ ಇರುತ್ತಲ್ಲ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಹಾಕ್ಬಿಟ್ಟು OTP submit ಮಾಡಿದ್ರೆ ಮುಗೀತು. ಎಲ್ಲಿಗೆ ಹೋಗುತ್ತೆ ಅಪ್ಲಿಕೇಶನು? SROಗೆ ಹೋಗುತ್ತೆ. SROಯಿಂದ SDA ಇಲ್ಲ FDAಗೆ ಹೋಗುತ್ತೆ. ಆಮೇಲೆ SDA FDA ಏನು ಮಾಡ್ತಾರೆ ಅಂದರೆ ಅಪ್ಲಿಕೇಶನ್ ನಿಮ್ಮದು ಪ್ರಾಪರ್ಟಿ ರಿಲೇಟೆಡ್ ಎಲ್ಲ ಸರ್ಚ್ ಮಾಡಿಬಿಟ್ಟು ಇದ್ರ ಮೇಲೆ ಯಾವ್ದಾದ್ರು ಋಣಭಾರ ಇದೆನಾ ಅಂತ ಡಿಸೈಡ್ ಮಾಡಿ, ಇದ್ದರೆ ಅದನ್ನು ಮೆನ್ಷನ್ ಮಾಡ್ತಾರೆ. ಇಲ್ಲ ಅಂದರೆ ಏನೂ ಇಲ್ಲ ಅಂತ ಮೆನ್ಷನ್ ಮಾಡಾದ್ಮೇಲೆ ನಿಮಗೆ ಯಾರಿಗೆ SRO ಕಳಿಸ್ತಾರೆ. ಅಲ್ಲಿ ಇ ಸೈನ್ ಆಗ್ತಿದ್ದಂಗೆ ನಿಮಗೆ ಡೌನ್ಲೋಡ್ ಆಪ್ಷನ್ ಸಿಗುತ್ತೆ. ನಿಮಗೆ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಮೆಸೇಜಿಗೆ ಬರ್ತಾ ಇರುತ್ತೆ ವೆರಿಫೈ ಆಗ್ತಿದ್ದಂಗೆಲ್ಲ. ಸೊ ವೆರಿಫೈ ಆಗ್ತಿದ್ದಂಗೆ ಡೌನ್ಲೋಡ್ ಮಾಡಿ ಚೆಕ್ ಮಾಡ್ಬೋದು. ಟೋಟಲಾಗಿ ನಿಮಗೆ ಒಂದು ವಾರದಲ್ಲಿ ರೆಡಿ ಆಗುತ್ತೆ. ಒಂದು ವಾರ ಅಂದರೆ ಆಲ್ಮೋಸ್ಟ್ ಇವಾಗ ಕೆಲವೊಂದು ಕೇಸಸ್ಸಲ್ಲಿ ನನಗೆ 3 ದಿನಕ್ಕೆ EC ಬಂದಿದೆ, ಇನ್ನೊಂದು ಕೇಸಸ್ಸಲ್ಲಿ 8-9 ದಿನ ತೊಗೊಂಡಿದೆ. ಒಟ್ಟಿನ ಮೇಲೆ ಒಂದು 10 ದಿನದೊಳಗೆ ಬರ್ಬೋದು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊಳ್ಳಿ. ಇನ್ನೂ ಯಾವುದ್ಯಾವುದು ಹೊಸ ವಿಷಯಗಳಿದ್ದಾವೆ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಧನ್ಯವಾದಗಳು. Thank you.